ಮೂಗು ಐತೆ ಅಂತ ತಿಳ್ಕೊಂಡು ನೆಗಡಿ ಬರ್ತದೆ. ಹಂಗೆ ಜೀವನ ಐತೆ ಅಂತ ಕಷ್ಟ ಬರ್ತದೆ. ಯಾಕೆ ಜೀವನ ಅಂದ್ರೆ ಕಷ್ಟ ಸುಖಗಳ ಸಮ್ಮಿಶ್ರಣ. ಆದರೆ ಏನಾಗ್ತದೆ, ಕಷ್ಟ ಬಂದ್ರಪ್ಪ ಅಂದ್ರೆ ಗಂಡ್ಮಕ್ಳಿಗೆ ಬರ್ತದೆ, ಹೆಣ್ಮಕ್ಳಿಗೆ ಬರ್ತದೆ ಕರೆ. ಆದರೆ ಕಷ್ಟ ಬಂದ್ರಪ್ಪ ಅಂದ್ರೆ ಗಂಡ್ಮಕ್ಳು ತಡ್ಕೊತಾರೆ, ಬೇಕಾದಷ್ಟು ಒತ್ತಡ ಕ್ರಿಯೇಟ್ ಆದರೂ ಭಾಳ ಸಹಿಸ್ಕೊತಾರೆ ಸಹಿಸ್ಕೊತಾರೆ. ಅಳ್ಬೇಕು ಅನ್ನಿಸ್ತದ ಖರೆ, ಅಳ್ಬೇಕು ಅನ್ನಿಸ್ತದ, ಒಳಗೆ ದುಃಖ ಬರ್ತದೆ ಖರೆ, ಆದ್ರೆ ಅವ್ರಿಗೆ ಅಳಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಗಂಡಸದನಲ್ಲ, ನಾ ಹತ್ರ ಹೆಂಗೆ ಅಂತ ಅಹಂಕಾರ, ದರ್ಪ, ಸೊಕ್ಕು ಮನುಷ್ಯಂದು, ಗಂಡಸಿಂದು. ಮನುಷ್ಯ ಅಂದ್ರೆ ಏನು, ಗಂಡಸಿಂದು. ಸೊ ಆದ್ರೆ ಹೆಣ್ಮಕ್ಳ ಪಾಲಿಗೆ ಹಾಗಿಲ್ಲ. ಹೆಣ್ಮಕ್ಳು ಭಾಳ ಮೃದು ಸ್ವಭಾವದವರು, ಗಂಡಸು ಭಾಳ ಕಠಿಣದ ಮನಸ್ಸಿದ್ದವರು. ಆದ್ರೆ ಹೆಣ್ಮಕ್ಳು ಭಾಳ ಮೃದು ಸ್ವಭಾವದವರು. ಅವರು ಇಟಿಟಕ್ಕೆ ಇಟಿಟಕ್ಕೆ ಭಾಳ ಅಳ್ತಾರೆ. ಸ್ವಲ್ಪ ಏನರ ಮನಸ್ಸು ಘಾಸಿ ಆತಪ್ಪ ಅಂದ್ರೆ ಹ್ಞೂ ಅಳು ಭರ್ಪೂರ ಅಳು ಇರ್ತದೆ ಅವ್ರಿಗೆ. ಹೀಗಾಗಿ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಗಂಡಸು ಒಟ್ಟು ಅಳಲಾರ್ದಕ್ಕೆ ಅವಂಗ ಕಣ್ಣು ಕೆಟ್ಟವು. ಹೆಣ್ಮಕ್ಳು ಪದೇ ಪದೇ ಮ್ಯಾಗ ಮ್ಯಾಗ ಬರೀ ಹತ್ಕೊಂತ ಇರೋದಕ್ಕನ ಅವ್ರ ಕಣ್ಣು ಕೆಟ್ಟವು. ಇದಕ್ಕೇನಂತೀರಿ? ಗಂಡಸು ಅಳಲಾರ್ದಕ್ಕೆ ಕಣ್ಣು ಕೆಟ್ಟವ, ಹೆಣ್ಮಕ್ಳು ಹೆಚ್ಚು ಹತ್ತಕ್ಕದಕ್ಕೆ ಕಣ್ಣು ಕೆಟ್ಟವು. ಮತ್ತು ಹೆಂಗಿರಬೇಕಪ್ಪ? ನಿಮ್ಮಲ್ಲಿ ಉತ್ತರ ಅದ ಖಂಡಿತ. ಹ್ಞೂ ಖಂಡಿತ ನಿಮ್ಮಲ್ಲಿ ನನ್ನ ಪ್ರಶ್ನೆಗೆ ಉತ್ತರ ಅದ ಕರೆ. ಆ ಉತ್ತರ ಆ ಉತ್ತರಕ್ಕೆ ಯೋಗ ಅಂತಾರೆ. ಹ್ಞೂ ಆ ಉತ್ತರ ಏನದಲ್ಲಪ್ಪ, ಅದು ಯೋಗ. ಹ್ಞೂ ಅದಕ್ಕೆ ಹೆಚ್ಚಿಗೆ ನಾ ಹೇಳೋದಿಲ್ಲ, ನೀವು ಭಾಳ ಶಾಣ್ಯರದಿರಿ, ಗೊತ್ತಾಗ್ತದೆ ನಿಮಗೆ. ಶ್ರೀ ಗುರುದೇವ್.